ಪಕ್ಷಿಯನ್ನು ಒಬ್ಸರ್ವೇಷನ್ ಮಾಡೋದು ಹೇಗೆ ಕಲ್ತ್ರಿ ಅಂತ. ಇನ್ನೊಂದು, ಪಕ್ಷಿಯನ್ನ ಯಾವ ರೀತಿ ಒಬ್ಸರ್ವ್ ಮಾಡಬೇಕು? ಒಬ್ಬ ಕಾಮನ್ ಮ್ಯಾನ್ ಆಗಿ ಪಕ್ಷಿಯನ್ನ ಹೇಗೆ ಒಬ್ಸರ್ವ್ ಮಾಡೋದು?
ಪಕ್ಷಿಯನ್ನು ನೀವು ಒಬ್ಸರ್ವ್ ಮಾಡ್ತಾ ಇದ್ದೀರಿ ಅಂತ ಗೊತ್ತಾಗದ ಹಾಗೆ ಒಬ್ಸರ್ವ್ ಮಾಡಬೇಕು. ಅಂದ್ರೆ ಏನು ಗೊತ್ತಾ, ನಮ್ಮ ಮನೆ ಹತ್ರ ಬರುವ ಹಕ್ಕಿಗಳು ಓಕೆ, ಬರ್ತವೆ, ಹತ್ರ ಬರ್ತವೆ, ನೋಡ್ತವೆ, ಹೋಗ್ತವೆ, ಎಲ್ಲ ಸರಿ, ನಾವು ನೋಡಿರ್ತೇವೆ.
ಹ್ಮ್ ಹ್ಮ್
ಈಗ ಬುಲ್ಬುಲ್ ಅಂತ ಒಂದು ಬರ್ತದೆ, ಪಾರಿವಾಳ ಬರ್ತದೆ, ಕಾಗೆ ಬರ್ತದೆ ಬರ್ತದೆ ಅವುಗಳು.
ಹೌದು ಹೌದು. ಕೆಲವು ಕಾಮನ್ ಬರ್ಡ್ಗಳಿದೆ.
ಮತ್ತೆ ಇನ್ನೊಂದಿದೆ, ನೀವೇ ಗಮನಿಸಿ ಬೇಕಾದ್ರೆ, ಹಕ್ಕಿಯನ್ನು ಬರ್ತದೆ ಅಂತೇಳಿ ನೀವು ಕಣ್ಣು ಬಿಟ್ಟು ಹೀಗೆ ಹತ್ತಿರ ಹೋಗಿ ನೋಡಿದ ಕೂಡಲೇ ಹಾರ್ತದೆ.
ಹಾರ್ತದೆ.
ಆಗ ಈ ಪ್ರಶ್ನೆಗಳೆಲ್ಲ ಅದು ಯಾಕೆ ಹಾರ್ತದೆ?
ಕರೆಕ್ಟ್. ಅಂದ್ರೆ ಅಷ್ಟು ಬೇಗ ಸೆನ್ಸ್, ನಾವು ಇನ್ನೇನು ಮನೆಯಿಂದ ಹೊರಗೆ ಕಾಲು ಇಡಬೇಕು ಅಷ್ಟೊತ್ತಿಗೆ ಅದು ಹಾರೇ ಇರುತ್ತೆ.
ಇದಕ್ಕೆ ಒಳ್ಳೆ ಒಂದು ಇನ್ಸಿಡೆನ್ಸ್ ಹೇಳ್ತೇನೆ. ನನ್ನ ಹಳೆ ಶಾಲೆಯಲ್ಲಿದ್ದಾಗ ನಾನು ಸ್ಟಾಫ್ ರೂಮಲ್ಲಿ ಕೂತಿರ್ತಿದ್ದೆ. ಸ್ಟಾಫ್ ರೂಮಲ್ಲಿ ಕೂತಿರುವಾಗ ಬೇಸಿಗೆಯಲ್ಲಿ ನಮ್ಮ ಶಾಲೆ ಗುಡ್ಡದ ಮೇಲೆ ಹೇಳಿದ್ನಲ್ಲ, ಗುಡ್ಡದ ಮೇಲೆ ಹತ್ತು ಒಂದು ರೋಡ್ ಇದೆ.
ಹ್ಮ್ ಹ್ಮ್
ಸೊ ರೋಡ್ನ ಬದಿ ಬರೆಯಲ್ಲಿ ಒಂದು ಹಕ್ಕಿ ಸೌಂಡ್ ಕೇಳ್ತಾ ಉಂಟು, ಟುರ್ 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 ಅಂತ.
ಹ್ಮ್
ಈ ಬಸ್ಸಿನ ಕಂಡಕ್ಟರ್ ರಿವರ್ಸ್ ತೆಗಿಲಿಕ್ಕೆ ಆಗುವ ಬರಡು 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 ಅಂತೇಳಿ. ಎಂತ ನಾನು ಕೂತ್ಕೊಂಡು ಇವನು ಕಿಟಕಿಯಿಂದ ನೋಡಿದೆ ಹೀಗೆ, ನನಗೆ ಹಕ್ಕಿ ಫೋಟೋ ತೆಗೆದಿದ್ದೆ, ನನಗೆ ಗೊತ್ತಾಯ್ತು ಬೀ ಈಟರ್ ಸೌಂಡ್ ಮಾಡ್ತಾ ಉಂಟು.
ಹ್ಮ್ ಹ್ಮ್
ಇಲ್ಲ ಇದೆಂತಕ್ಕೆ ಹೀಗೆ ಹೋಗ್ತಾ ಉಂಟು, ಅದು ಯಾ ಒಂದೇ ಕಡೆ ನೋಡಿ, ಮತ್ತೆ ಆ ಸೈಡ್ ನೋಡಿದ್ರೆ ಗುಡ್ಡೆ ಈ ಬರ್ರೆ ಅಂತ ಹೇಳ್ತಾರಲ್ಲ, ಮಣ್ಣಿನ ಬರ್ರೆ ಇನ್ನೊಂದು ಹೋಗ್ತಾ ಉಂಟು.
ಹ್ಮ್ ಹೌದು ಹೌದು. ಓ
ಆಯ್ತಾ, ನಾನಿದು ಎಂತಪ್ಪ ಭಯಂಕರ ವಿಚಿತ್ರ, ಸುಮ್ಮನೆ ನೋಡಿದೆ.
ಹ್ಮ್ ಹ್ಮ್
ಮತ್ತೆ ಕ್ಯಾಮ್ರಾ ನಂದು ಯಾವಾಗಲೂ ಮರಳಿ ಎಲ್ಲಿವರೆಗೆ ಆಗಿತ್ತು ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಕ್ಯಾಮ್ರಾ ಬದಿಯಲ್ಲಿ. ಬಸ್ಸಲ್ಲಿ ಹೋಗುವಾಗ ಡೈಲಿ ವಾರ ವಾರ ಮಂಗಳೂರಿಗೆ ಬಂದು ಹೋಗ್ತಿದ್ದೆ. ಮಂಗಳೂರಿಗೆ ಬಂದು ಹೋಗುವಾಗಲೂ ಬ್ಯಾಗಲ್ಲಿ ಕ್ಯಾಮರಾ ಇರ್ತದೆ, ಯಾವಾಗಲೂ ಇರ್ತದೆ.
ಕ್ಯಾಮೆರಾ ಇರ್ತದೆ,
ಯಾಕಂದ್ರೆ ಯಾವಾಗ ಎಂತ ಸಿಗ್ತದೆ ಅಂತ ರೆಡಿ ರೆಡಿ ಇರಬೇಕು ಅಂತ ಅಷ್ಟು ಮರಳದು.
ರೆಡಿ ಇರಬೇಕು ಅಂತ.
ಇದು ಆಯ್ತು, ಕ್ಯಾಮ್ರಾ ತಗೊಂಡು ಮೆಲ್ಲ ಹೊರಗೆ ಕಾಲಿಟ್ಟ ಕೂಡಲೇ ಈ ಹಕ್ಕಿ ರೈಟ್ ಅಂತ ಇನ್ನು ಲಾಸ್ಟ್ ಅಲರ್ಟ್ ಕಮಾಂಡ್ ಕೊಡುತ್ತೆ, ಎರಡು ಹಕ್ಕಿ ಮೇಲೆ. ಅಯ್ಯೋ ಭಗವಂತ, ಇದು ಎಂತ ಕತೆ.
ಹ್ಮ್ ಹ್ಮ್
ಮತ್ತೆ ಪುನಃ ಒಳಗೋಗಿ ಎರಡು ನಿಮಿಷ ಆಗು ಪುನಃ ಅದೇ ಸೌಂಡ್, ಮತ್ತೆ ನೋಡಿದ್ರೆ ಅದೇ ಕಾರ್ಯಕ್ರಮ ಆಗ್ತಾ ಉಂಟು.
ಹ್ಮ್
ಸೊ ಹಕ್ಕಿಗಳಿಗೆ ಮತ್ತೆ ಎಂಥದ್ದು ಇದು ಅಂತ ಈ ಬಿಹೇವಿಯರ್ ಅನ್ನು ಸುಮ್ಮನೆ ಯಾರ ಹತ್ರನೋ ಸ್ನೇಹಿತರ ಹತ್ರ ಶೇರ್ ಮಾಡಿದಾಗ ಸ್ವಲ್ಪ ಎಕ್ಸ್ಪೀರಿಯನ್ಸ್ಡ್ ಬರ್ಡರ್ಸ್ ಅಥವಾ ಇದಕ್ಕೆ ಹೇಳ್ತಿದ್ರು, ಇಲ್ಲ ಯಾ ಅನಿಮಲ್ ವರ್ಲ್ಡ್ ಅಲ್ಲಿ ಎಸ್ಪೆಷಲಿ ಹಕ್ಕಿಗಳು ಪ್ರಾಣಿಗಳಿಗೆ ನಿಮ್ಮ ನೀವು ಒಂದೇ ಕಡೆಗೆ ನೀವು ಅದನ್ನು ಗಮನ ಇಟ್ಟು ಕಣ್ಣು ಇಟ್ಟು ನೋಡ್ತೀರಿ ಅಂದ್ರೆ ನೀವು ಅಟ್ಯಾಕ್ ಅಂತ ಲೆಕ್ಕ,
ಹ್ಮ್ ಹ್ಮ್ ಓ ಹೋ ಹೋ ಓಕೆ,
ಇದು ಅಟ್ಯಾಕಿಂಗ್ ಅಂತ. ನಿಮಗೆ ಬೆಕ್ಕಿನ ಬೆಕ್ಕು ಒಂದೇ ಕಡೆ ಹೀಗೆ ನೋಡ್ತಾ ಉಂಟು ಅಂತಂದ್ರೆ ಆ ಗಡಿ ಏಮ್ ಮಾಡ್ತಾ ಉಂಟು.
ಅದು ಅಟ್ಯಾಕ್.
ಸೊ ನೀವು ದೊಡ್ಡ ಸೈಜಿನ ಪ್ರಾಣಿ ಬರುವುದು ಅನ್ನೋ ಅಂದ ಕೂಡಲೇ ಅದರ ಕಾಲಡಿಗೆ ಬೀಳಬಾರ್ದು ಅಂತ ಮೂವ್ ಮಾಡ್ತವೆ ಹಕ್ಕಿಗಳಾಗ್ಲಿ ಯಾವ ಸಣ್ಣ ಪ್ರಾಣಿಗಳಾಗ್ಲಿ.
ಹ್ಮ್ ಕರೆಕ್ಟ್.
ನೀವು ಅದನ್ನೇ ಕಣ್ಣು ಬಿಟ್ಟು ನೋಡ್ತೀರಿ ಅಂದ ಕೂಡಲೂ ಕೂಡಲೇ ಅದೊಂಥರ ಅಟ್ಯಾಕಿಂಗ್ ಬಿಹೇವಿಯರ್ ಅಂತ ಲೆಕ್ಕ.
ಓಕೆ. ಹ್ಮ್ ಹ್ಮ್
ಸೊ ಹಾಗಾಗಿ ನೀವು ಕಣ್ಣು ಬಿಟ್ಟು ಕಟ್ಟು ನೋಡಿದ ಕೂಡಲೇ ಹಾರ್ತವೆ.
ಹ್ಮ್
ಹಾರ್ತವೆ. ಹಾಗಾಗಿ ಫೋಟೋ ತೆಗೆಯುವುದು ಸ್ವಲ್ಪ ಡೇಂಜರ್, ಯಾಕಂದ್ರೆ ದೊಡ್ಡ ಒಂದು ಕಣ್ಣು ನಿಮ್ಮನ್ನೇ ನೋಡಿದ ಹಾಗೆ ಫೋಟೋ ತೆಗೆಯೋದು.
ನೋಡಿದ್ರು ಕರೆಕ್ಟ್.
ಹಾಗಾಗಿ ಮತ್ತೆ ನಾವು ಅಡಗಿ ಕೂತು ಕಿಟ್ ಕಂಡಿ ಅಡಿಯಲ್ಲಿ ಮತ್ತೇನಂದ್ರೆ ಈಗ ಇಲ್ಲಿ ಹಕ್ಕಿ ಉಂಟು, ನಾವು ಈ ಕಡೆ ನೋಡಿಕೊಂಡು ಹೋಗುದು.
ಹ್ಮ್. ಹ್ಮ್.
ಹಕ್ಕಿ ಇಲ್ಲಿ ಉಂಟಂದ್ರೆ ಮತ್ತೊಂದೇನು, ನಮಗೆ ಲೆನ್ಸ್ ಪ್ರಾರಂಭದಲ್ಲೆಲ್ಲ ತುಂಬಾ ಟೆಲಿ ಇಲ್ಲಿಂದ ಅಲ್ಲಿ ತೆಗೆಯುವ ಲೆನ್ಸ್ ಎಲ್ಲ ಇರ್ತಿರ್ಲಿಲ್ಲ.
ದೊಡ್ಡದು.
ಹತ್ತಿರ ಹೋಗ್ಬೇಕಲ್ಲ, ಒಳ್ಳೆ ಫೋಟೋ ಸಿಗ್ಬೇಕಾದ್ರೆ ಸ್ವಲ್ಪ ಹತ್ತಿರ ಹೋಗುದು. ಹತ್ತಿರ ಹೋಗುದೇ ಒಂದು ದೊಡ್ಡ ಪ್ರಾಸೆಸ್, ಆಚೆ ನೋಡಿಕೊಂಡು ಹೋಗುದು. ಅಂದ್ರೆ ಇದನ್ನು ನೋಡ್ತಾ ಇದ್ದೇನೆ ಅಂತ ಕಣ್ಣು ಕೊಡ್ಲಿಕ್ಕಿಲ್ಲ, ಆಚೆ ನೋಡಿ ಕೊನೆ ಕ್ಯಾಮರಾ ನೋಡಿಕೊಂಡು ಹೀಗೆ ಕ್ಯಾಮರಾದಲ್ಲಿ ಹೀಗೆ ಮೆಲ್ಲ ಮಾಡಿ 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 ಹೋಗಿ ಮತ್ತೆ ಸ್ಟಿಲ್ ನೀವು ಮೂವ್ಮೆಂಟ್ ಕೂಡ ಇನ್ನೊಂದು ಥ್ರೆಟ್.
ಹ್ಮ್.
ಸಡನ್ ಮೂವ್ಮೆಂಟ್ ಅನ್ನೋದು ಅಟ್ಯಾಕ್ ಅಂತ ಲೆಕ್ಕ.
ಓಹೋ.
ಸಡನ್ ಮೂವ್ಮೆಂಟ್ ಅಟ್ಯಾಕ್, ಕಣ್ಣು ಕೊಟ್ಟು ನೋಡೋದು ಅಟ್ಯಾಕ್, ಅದರ ಡೈರೆಕ್ಷನ್ ಅಲ್ಲಿ ಹೋಗುದು ಕೂಡ ಅಟ್ಯಾಕ್. ಸೊ ಸುಮ್ಮನೆ ಕೂತ್ಕೊಂಡ್ರೆ, ನೀವು ಸ್ಟಿಲ್ ಆಗಿ ಕೂತ್ಕೊಂಡ್ರೆ ನಿಮ್ಮ ಹತ್ರ ಬರ್ತವೆ.
ಆಯ್ತಾ. ಹ್ಮ್.
ಅವು ಅವು ಅವನು ಸ್ವಲ್ಪ ನ್ಯಾಚುರಲ್ ಆಗಿ ನಾರ್ಮಲ್ ಆಗಿ, ಇಲ್ಲದ್ರೆ ಡೌಟ್ ಅಲ್ಲೇ ಇರ್ತದೆ.
ಹ್ಮ್.